ಹಾಯ್ ಹಲೋ ನಮಸ್ಕಾರ, welcome to Anika Vlogs Kannada YouTube channel. ಇವತ್ತು ನಾನು ಸಿಂಪಲ್ಲಾಗಿ ನುಗ್ಗೆಕಾಯಿ ಕರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ ಕಡೆ ಸಾಂಬಾರು ಅಲ್ಲ, ಈ ಕಡೆ ತುಂಬ ತಿಕ್ ಫ್ರೈನೂ ಅಲ್ಲ, ಮಿಕ್ಸ್ಡ್ ಕರಿ, ಒಂದು ತಿಕ್ಕೆಸ್ಟ್ ಫಾರ್ಮಲ್ಲಿರುವಂಥ ಒಂದು ಕರಿ. ಇದನ್ನು ಚಪಾತಿ ಮುದ್ದೆಗೆಲ್ಲ ಚೆನ್ನಾಗಿ ತಿನ್ಬೋದು, ರೈಸ್ ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡ್ತಾ ಇರೋನೇ ತುಂಬ ಡೆಲಿಷಿಯಸ್ ಆಗಿದೆ. ಸೊ ಮೊದಲಿಗೆ ಇದಕ್ಕೆ ನಾನು ರುಬ್ಬೋದಕ್ಕೆ ಅಂತೇಳಿ ಕಾಯಿ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕಾಯಿ, ಈರುಳ್ಳಿ ಹಾಗೆ ಶುಂಠಿ, ಒಂದರ್ಧದಷ್ಟು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಾದಮೇಲೆ ನೆಕ್ಸ್ಟು ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ಆಯಿಲ್ನ ಹಾಕಿ ಈ ರೀತಿ ಬಿಸಿ ಆದಮೇಲೆ ನಾನು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿರುವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಈರುಳ್ಳಿ ಏನು ಬೇಕಾಗಿಲ್ಲ, ಒಂದು ಈರುಳ್ಳಿ ತೊಗೊಂಡ್ರೆ ರುಬ್ಬೋದಕ್ಕೆ ಅರ್ಧ, ಫ್ರೈಗೆ ಅರ್ಧ ಹಾಕೋಬೋದು. ಸೊ ಅದಾದಮೇಲೆ ನಾನು ಈರುಳ್ಳಿ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ನುಗ್ಗೆಕಾಯಿನ ಈ ರೀತಿ ಹಾಕಿ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೀಟಾಗಿ ಒಂದು ಐದು ನಿಮಿಷ ಫ್ರೈ ಆಗಿದೆ ಅಂದಮೇಲೆ ನಾನು ಅದಕ್ಕೆ ಸ್ವಲ್ಪ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಆ್ಯಡ್ ಮಾಡೋದ್ರಿಂದ ಅದು ನುಗ್ಗೆಕಾಯಲ್ಲಿರುವಂಥ ಎಲ್ಲ ಅಂಶನೂ ಹೋಗಿ ಹುಳಿ ಹುಳಿ ಅಂಶ ನೀಟಾಗಿ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಹೇಳಿ. ಟೊಮೆಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿದೆ ಅಂತಂದರೆ ನೆಕ್ಸ್ಟು ಅದಾದಮೇಲೆ ರುಬ್ಬಿರುವಂಥ ಏನು ಮಸಾಲ ಇದೆ ಅದನ್ನು ನೀಟಾಗಿ ಹಾಕಿಬಿಟ್ಟು ಅದೇ ಆಯಿಲಲ್ಲಿ ಅದೇ ನುಗ್ಗೆಕಾಯಲ್ಲಿ ಜೊತೆ ಫುಲ್ಲು ಮಿಕ್ಸಪ್ ಮಾಡಬೇಕು. ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಸೊ ತಳ ಹಿಡಿಯೋಕ್ಕೆ ಬಿಡಬಾರ್ದು, ನೀಟಾಗಿ ಫ್ರೈ ಮಾಡ್ಕೋಬೇಕು. ಬೇಕಿದ್ದವರು ಆಯಿಲ್ನ ಜಾಸ್ತಿ ಹಾಕ್ಕೋಬೋದು, ನನಗೆ ಹೆವಿ ಆಯಿಲ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಆಯಿಲ್ ಹಾಕೋದು. ಸೊ ಇದಾದಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಫುಲ್ಲು ಫ್ರೈ ಆದಮೇಲೆ ಇದಕ್ಕೆ ನಾನೀಗ ಎಷ್ಟು ನೀರು ಬೇಕೋ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳುವು ಸಾಂಬಾರು ಥರ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೊಳ್ಳಿ, ಇಲ್ಲ ಒಂದು ಮೀಡಿಯಮ್ ಗ್ರೇವಿ ಬೇಕು ಅಂದ್ರೂ ನೀರನ್ನು ಸುಮಾರಾಗಿ ಸೇರಿಸ್ಕೊಳ್ಳಿ. ಇಲ್ಲ ಸ್ವಲ್ಪ ಮಟ್ಟಕ್ಕೆ ನುಗ್ಗೆಕಾಯಿ ಬೆಂದರೆ ಸಾಕು ಅಂತ ತಿಕ್ಕ ಕರಿ ಏನು ಬೇಡ ಅಂದರೆ ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಈಗ ನಾನು ಅಷ್ಟೇ ಸೇರಿಸ್ಕೊಂಡಿರೋದು. ನುಗ್ಗೆಕಾಯಿ ಪೂರ್ತಿಯಾಗಿ ಬೇಯೋವರೆಗೂ ಇದು ಕುದಿಬೇಕು. ಸೊ ಅದ್ರವರೆಗೂ ತಳ ಹಿಡಿದೇ ಇರೋ ಥರ ಅದೇ ಥರ ಒಂದು ಚೆಕ್ ಮಾಡ್ಕೋತಾ ಇರಬೇಕು, ಹಾಗೆ ನುಗ್ಗೆಕಾಯಿ ಬೆಂದಿದೆಯಲ್ಲ ಅಂತ ನಾನು ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾನು ಲಿಡ್ ಕ್ಲೋಸ್ ಮಾಡಿದ್ದೆ. ನುಗ್ಗೆಕಾಯಿ ಅಂತೂ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗ್ ಹಾಕಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿದೆ ನುಗ್ಗೆಕಾಯಿ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಘಮ ಅಂತೂ ಬರ್ತಾಯಿತ್ತು. ಈಗ ಇದಕ್ಕೆ ನಾನು ನುಗ್ಗೆಕಾಯಿ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ಜಸ್ಟ್ ಈ ರೀತಿ ಇರುವಂಥ ಒಂದು ನುಗ್ಗೆಕಾಯಿ ಮೇಲೆ ಹತ್ರ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ, ಅಲ್ಲೇ ಗೊತ್ತಾಗೋಗುತ್ತೆ. ಸೊ ಈಗ ರೆಡಿ ಆಗಿದೆ. Thank you so much video ನೋಡಿ.